ಯಾರ ಮನೆಗೆ ಬಂದಿರಿ? ನಿಮ್ಮೂರಾಗ ನಾವು ಅಕ್ಕಿ ಇರಲಿಲ್ಲ ಗೋಂಜಾಳ. ಯಪ್ಪೋ, ಇದನ್ನೆಲ್ಲ ನೋಡಿದ್ರೆ ಬಂದ್ರಿ. ಪುಳಿಯೋಗರೆ, ಬಜ್ಜಿ ಓಪ ಅಂತಿದ್ದು ಬಂತ ಅಲ್ಲಿನ ಸರಿ. ಹಾಂ, ನಡಿ ನಡಿ ನಡಿ. ಇಲ್ಲ ಅಳಮನ ಸ್ಲೋಗ ಬ್ಯಾಗ್ ಒಂದು.
ಅವಲಕ್ಕಿ ರವೆ ಮೊಸರು ನೆನೆಸಿಟ್ಟು.
ಬಾಗೋಗ ಅಷ್ಟು ಹುಷಾರು.
ನೋಡ್ರಿ, ಬಂದ್ವಿ ನಾವು ಊರಿಗೆ. ಆದ್ರ ಯಾರ ಮನೆಗೆ ಬಂದ್ವಿ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಬರೀ ಬೆಳಗ್ಗೆಯಿಂದ ಲಾಗ್ ಚಾಲು ಮಾಡ್ಕೊಳಕತ್ತೀನಿ. ಇವತ್ತು ನೋಡ್ರಿ, ದಿಢೀರ್ ಇನ್ಸ್ಟಂಟ್ ದೋಸೆ ಮಾಡಾಕತ್ತೀನಿ. ಏನು ಸಖತ್ತಾಗಿ ಬಂದು ಬರಾಕತ್ತೇವೆ ಅಂತೇಳಿ ಫಸ್ಟ್ನೇ ದೋಸೆ ಇದೆ. ಈ ಕಡೆ ನಾನು ಕಷಾಯ ಇಟ್ಕೊಂಡೀನಿ. ಈ ಕಡೆ ಆಲೂಗಡ್ಡೆ ಕುದಿಸಿ ಈಗ ಗ್ಯಾಸ್ ಆಫ್ ಮಾಡೀನಿ ರೀ. ಅದು ಪಲ್ಯ ಮಾಡ್ಕೋಬೇಕು. ನಮ್ಮ ತನು ಹಸಿವು ಅಂತೇಳಿ ಕಿರಿಕಿರಿ ಕೊಡತ್ತೇನೆ. ಹಾಗಾಗಿ ಫಸ್ಟ್ ಅವನಿಗೆ ಒಂದು ಹಾಕಿಕೊಟ್ಟು ಆಮೇಲೆ ಪಲ್ಯ ಅದು ಮಾಡ್ಕೊಳ್ಳೋಣ ಅಂತೇಳಿ ಚಲೋ ಮಾಡಿದೆ. ಇದು ಅಕ್ಕಿ ಹಿಟ್ಟಿತ್ತು ಮನ್ಯಾಗ, ಅದರಲ್ಲೇ ಇನ್ಸ್ಟಂಟಾಗಿ ಈಗ ಬೆಳಗ್ಗೆ ಎದ್ದು ನೆನೆಸಿಟ್ಟಿದ್ದೆ ಹಿಟ್ಟನ್ನ. ರವೆ ಅಕ್ಕಿ ಹಿಟ್ಟು ಹಾಕಿ ಒಂಥರ ಸೆಟ್ ದೋಸೆ, ಮಸಾಲೆ ದೋಸೆ ಟೈಪ್ ಬರುತ್ತೆ. ನೋಡ್ತಿರ್ಬೋದು ನೀವು, ದೋಸೆ ಕಲರ್ಫುಲ್ಲಾಗಿ ಎಷ್ಟು ಮಸ್ತ್ ಬಂದೈತಿ. ಆದ್ರೆ ಚಿರೋಟಿ ರವೆ ಹಾಕಿದ್ರೆ ಇನ್ನೂ ಚೇಂಜ್ ಇರೋದು. ನಾನು ಇದನ್ನು ಹಾಕೀನಿ ರೀ, ಉಪ್ಪಿಟ್ಟು ರವೆ, ಯೆಲ್ಲೋ ಕಲರ್ ಇರ್ತಲ್ಲ, ನಾವೆಲ್ಲ ತಿಂತೀವಲ್ಲ, ಅದು ಹಾಕ್ಕೊಂಡೀನಿ. ಅದಕ್ಕದು ಕಲರು ಸ್ವಲ್ಪ ಡಾರ್ಕ್ ಬರ್ತೈತೆ ಅಷ್ಟೆ, ಯಾಕಂದ್ರೆ ಯೆಲ್ಲೋ ಇಶ್ ಇರುತ್ತಲ್ಲ ರವೆ, ಅದಕ್ಕೆ. ನಂಗೆ ಗ್ಯಾಸ್ ಕಟ್ಟಿ ಇಂಥದ್ದೇನು ಮಾಡುವಾಗ ಗನ್ನ ಆಡ್ತಾರ ಆಗ್ಬಿಡ್ತೈತಿ. ಇಷ್ಟ ಐತಿ, ಏನು ಇಟ್ಕೊಳಕ್ಕೂ ಜಾಗನೇ ಸಾಲಲ್ಲ ಇಲ್ಲಿ. ಎಲ್ಲ ಸರ್ಸೋದ ಸರ್ಸೋದ ಆ ಕಡೆ ಈ ಕಡೆ ಜಾಗನೇ ಈ ಥರ ಆಯ್ತು ನೋಡ್ರಿ. ಇನ್ನೂ ಸಣ್ಣ ರವೆ ಆದ್ರೆ ಕರೆಕ್ಟಾಗಿ ನೆಂದಿರೋದು. ಇದು ಸ್ವಲ್ಪ ಐತೆ ಅಗಳು. ಇವನ್ನ ಹಾಕಿ ಸ್ಪ್ರೆಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಹಿಂಗೆ ಮಾಡ್ಕೊಂಡು ಚೂರ ಮಾಡಿಕೊಂಡ್ರೆ ಸಾಕು. ಅದು ಹಂಗೆ ಹಾಕಿದ್ದೆ, ಇದಕ್ಕೆ ಸ್ಪ್ರೆಡ್ ಮಾಡಿ ನೋಡಿರಿ, ಮಸ್ತ್ ಬರ್ತಾವೆ ದೋಸೆ. ಜೋರಿಟ್ಟಿಲ್ಲ ಗ್ಯಾಸು, ಜೋರಿಡ. ಹಾಗೆ ಚಟ್ನಿನೂ ಮಾಡ್ಕೋಬೇಕು. ಫಸ್ಟ್ ಪಲ್ಯ ಮಾಡ್ಕೊಂಡು ಆಮೇಲೆ ಚಟ್ನಿ ಮಾಡ್ಕೊತೀನಿ. ಬರ್ರಿ, ಇವತ್ತಿನ ದಿನ ಏನೆಲ್ಲ ಸ್ಪೆಷಲ್ ಐತಿ ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಯಜಮಾನ್ರು ಈಗ ಎದ್ದು ಅವರ ಕಸ ಅಂದ್ರೆ ಇದನ್ನು ನಾ ಇದೆಲ್ಲ ಹಿಟ್ಟು ಗಿಟ್ಟು ರೆಡಿ ಮಾಡತ್ತಿದ್ದೆ ಅಡುಗೆ ಮನೆದು ನಾಷ್ಟದ್ದು. ಇವ್ರು ಇದಿಷ್ಟು ಕಸ ಅಂದ್ಕೊಂಡು ಈಗ ಜಳಕ ಮಾಡ್ತೀರಿ, ಮಾಡಿ ಪೂಜೆ ಮಾಡಿಬಿಡ್ರಿ ನೀವು. ಹೋರಿ ಅವ್ರಿಗೆ ಹಾಕಿ.
ಏನು ಪೂಜೆ ಏನು ಜಾಗ ಬೇಡ ಮರ, ಜೀವನ ತಿಳಿಲಾರ್ದಂಗೆ ಆಗೈತಿ.
ಈಗ ಮಾಡಿ ಎಲ್ಲ ಸರಿ ಹೋಗುತ್ತೆ.
ಹೌದ್ರಾ?
ಹ್ಞೂ, ಚಾಲೀಸ್ ಚಾಲೀಸ್ ಹಚ್ಚಿಡು ಒಂದ್ರಾಗ ಹನುಮಾನ್ ಚಾಲೀಸ್.
ಆಯ್ತು ಮುಗೀತು. ಹ್ಞೂ.
ಗೇಟ್ ಯಾಕೆ ಹಾಕಿಲ್ಲಲೇ ಅಪ್ಪಾಜಿ? ಮನು, ಇವತ್ತು ನಮ್ಮ ಮನಂದು ಸ್ಕೂಲ್ ಅಬ್ಸೆಂಟ್ ಮಾಡ್ಸೀವಿ ನಾವು. ಗೇಟ್ ಹಾಕೊಂಬರ್ರಿ ಅದನ್ನ. ಓಮ ಹ್ಞೂ ಹೌದು, ಅದನ್ನ ಅಡ್ರೆಸ್ ಆರ್ಡ್ರ್ ಮಾಡೈತೆ ನಿಂಗೆ. ಬರೀ ದೋಸೆ ಆಯಿತು. ಒಂಚೂರು ಮೇಲೆ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ ದೋಸೆನ ಎಬ್ಸೋಣ ಬರ್ರಿ ಇದನ್ನು.
ಮೊನ್ನೆ ಎಲ್ಲ ಕೊಯ್ ಕೊಯ್ ಹಂಗೆ ಮಾತಾಡ್ತೀವಿ.
ರೀ ದೋಸೆ ನೋಡಿ ಬರ್ರಿ ಇಲ್ಲಿ.
ಬಂದರು ಯಾವ ದೋಸೆ? ಶಟ್ ದೋಸೆ.
ಇನ್ಸ್ಟಂಟ್ ಅಕ್ಕಿ ಹಿಟ್ಟಿನ ದೋಸೆ.
ಹ್ಞೂ
ಅಕ್ಕಿ ಹಿಟ್ಟಿನ ದೋಸೆ ಇನ್ಸ್ಟಂಟಾಗಿ ಟ್ರೈ ಮಾಡಿ ಇದೇ ಫಸ್ಟೇ ನಾನು. ಅವಾಗೆಲ್ಲ ರವೆ ಅವಲಕ್ಕಿಲಿ ಮಾಡ್ತಿದ್ನಲ್ರಿ, ಭಾರಿ ಬರೋವು.
ಹ್ಞೂ
ಅವಲಕ್ಕಿ ರವೆ ಮೊಸರು ನೆನೆಸಿಟ್ಟು ಅದು ಇನ್ನೂ ಇನ್ನೂ ಕ್ರಿಸ್ಪಿಯಾಗಿ ಬರ್ತಾವೆ ರೀ ಇವು ಮಾಡ್ಕೊಂಡ್ರೆ.
ಹ್ಞೂ
ನಾ ಇನ್ನೂ ಇಷ್ಟ ತಿಕ್ಕಿದೆ. ವಾವ್, ನೋಡು ಏನು ಪರ್ಫೆಕ್ಟ್ ಕಲರ್ಫುಲ್ಲಾಗಿ ಬಂದೈತಿ.
ಹ್ಞೂ ತೂದು ದೋಸೆ ಮಾಡ್ತಾರೆ ಎಲ್ಲರೂ.
ಇದ್ರದ್ದು ಪ್ರಮಾಣ, ಅಳತಿ ಪ್ರಮಾಣ ಆಮೇಲೆ ಹೇಳ್ತೇನೆ ರೀ ನಾನು. ಆಗಲೇ ಇಟ್ಕೊಳ್ಳಿಲ್ಲ ನಾ ಅವಸರದಾಗ. ನೋಡ್ರಿ ಏನು ಮಸ್ತ್ ಬಂದೈತಿ ಕಲರ್. ತೂ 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 ಇನ್ನೂ ಇಲ್ಲ, ಪಲ್ಯ ತಳಿಸಿ ಇಲ್ಲ ಮಾಡ್ತೀರೇನ?
ನೋಡಿ ಚಟ್ನಿ ಮಾಡಿ ಏನಿಲ್ಲ. ಹ್ಞೂ ಹ್ಞೂ ಸ್ವಲ್ಪ ಚಟ್ನಿ ಮಾಡಿ.
ಮಾಡಿರಿ ಪಟ್ಟನ್ರು ಗಿರ್ರನ್ಸ್. ಏನಕ್ಕಂದ ಈ ಥರ ನಿಮ್ಗೆ ಸೆಟ್ ದೋಸೆ ಬೇಕಂದ್ರೆ ಜಸ್ಟ್ ನೀವೇನು ತಿರ್ವಾದ್ ಬೇಡ್ರಿ ಅದನ್ನ.
ಬೇರೆ ಹೋಗ್ತೀನಿ.
ಹಾಂ, ಹಿಂಗೆ ಹಾಕೋರಿ, ಬೇಡ ಅದ್ರ ಮಾಡಿ ನಡೀತ.
ನೀರು ತೊಳಿಬೇಕನ್ ಮಾಡು.
ತೆಳ್ಳಗೆ ಕ್ರಿಸ್ಪಿ ಬೇಕಂದ್ರೆ ಈಗ ನಾ ಮಾಡಿ ನೋಡ್ರಿ ಇಲ್ಲಿ ಈ ಥರ ಆರಾಮ್ ತೀಡ್ಬೋದು ನೀವು ಎಷ್ಟು ಬೇಕಷ್ಟು. ಪರ್ಫೆಕ್ಟಾಗಿ ದೋಸೆ ಬಂದೈತಿ. ನನಗೆ ಯಜಮಾನ್ರು ಹೆಸರು ಹಾಕಂದ್ರು. ನಂಗೆ ಬರೀ ಹೆಸ್ರು ದೋಸೆ ತಿಂದು ಹೆಸ್ರು ಪಡ್ಡು ತಿಂದು ಬೇಸರ ಆಗಿತ್ತು. ಅದಕ್ಕೆ ಬೇಡ, ಹಿಟ್ಟು ವೇಸ್ಟ್ ಆಗುತ್ತೆ, ನಾ ಇದನ್ನು ಮಾಡ್ತೀನಿ ಅಂತೇಳಿ ಇದನ್ನು ಮಾಡಿದೆ ಅಕ್ಕಿ ಹಿಟ್ಟಿನ. ಒಂದ್ಸರಿ ನೀವೂ ಟ್ರೈ ಮಾಡಿರಿ. ಅಕ್ಕಿ ನೆನೆ ಹಾಕೋಕೆ ನೆನಪಿಲ್ಲ ಅಂದಾಗ ಈ ಥರ ಮಾಡಿ ನೋಡಿರಿ, ಸೂಪರಾಗಿ ಬರ್ತದೆ ದೋಸೆ. ಅದು ಅತಿ ಪ್ರೆಸ್ ಮಾಡಿ ತಿಕ್ಕೋ ಹಾಗಿಲ್ಲ, ಇದನ್ನು ಮೀಡಿಯಮ್ ಆಗಿ ತಿಕ್ಬೋದು. ನೋಡ್ರಿ ಇಲ್ಲ ಸ್ವಲ್ಪ ಪ್ರೆಸ್ ಮಾಡಿದೆ ಹೆಂಗಾತ. ಒಂದು ಕಷಾಯ ಇನ್ನೂ ಸ್ವಲ್ಪ ಕುದೀಲಿ ಅದು. ಇವ್ರು ಈ ಕಡೆ ಕೊಬ್ಬರಿ ತುರಿಯಾಕತ್ತಿದ್ರು. ಪಟ್ ಪಟ್ ಯಜಮಾನ್ರ ಕೆಲಸ
ಗಂಟೆ ಅಷ್ಟೇ ಬಾರ್ಸ. ನೋಡ್ರಿ ಪೂಜೆ ಎಲ್ಲ ಆತ. ಎಷ್ಟೊತ್ತ ನಮ್ಗೆ ವಿಡಿಯೋ ಹಿಡಿದಿಲ್ಲ, ಯಾಕಂದ್ರೆ ನಮ್ಮ ತನು ಗಂಟೆ ಬರ್ಸಾತಿದ್ದೆ, ನಾನು ಪೂಜೆ ಮಾಡತ್ತಿದ್ನಲ್ರಿ, ಒಂದೇ ಕೈಯಲ್ಲಿ ಹಂಗೆ ಹಿಡಿದ್ನಿ. ಈಗ ನಮ್ಮ ಮೇಡಮ್ ಅವರು ಸ್ನಾನ ಮಾಡಿ ಬಂದರು. ಕಾಣಿಸತ್ತಿಲ್ಲ ನಾನು
ಕಾಣಿಸ್ತಿಲ್ಲ ನಂದು ಈಗ ಆತ್ರಿ.
ಹ್ಞೂ
ಈಗ ಸ್ವಲ್ಪ ಜ್ಯೂಸ್ ಇವ್ರಿಗೆ ಬಿಟ್ಟೀನಿ ದೇವ್ರ ಪೂಜೆ ಅದೆಲ್ಲ.
ಹ್ಞೂ
ಹಾಗಾಗಿ ಇವರ ಪೂಜೆ ಮಾಡಿದ್ರು. ಈಗ ನಾನು ಸ್ನಾನ ಮಾಡ್ಕೊಂಡು ಬಂದೆ.
ಹ್ಞೂ
ಪೂಜೆ ಆದ್ಮೇಲೆ ಮಾಡ್ಬೇಕಂತೆ ಅಮ್ಮ ನಡಿ ಹೋಗ್ಬಿಡ್ತಾರೆ ಮತ್ತೆ.
ಹ್ಞೂ
ಈಗ ಬಿಸಿ ಬಿಸಿ ದೋಸೆ ಹಾಕ್ತೀನಿ. ಪಲ್ಯ ರೆಡಿ ಆಯ್ತು ನೋಡಿ.
ಹ್ಞೂ ಎಲ್ಲೋ ಎಲ್ಲೋ ಮಯ.
ಸ್ಮ್ಯಾಶರ್ ತೋರಿ ನೋಡೋಕ್ಕಾಗಿಲ್ಲ ಅಂತ ಹಾಕಿದ್ರಲ್ಲ, ತರಿಸಿ ನೋಡ್ರಿ. ತಂದ ಅಲ್ಲೇ ಮತ್ತೆ ಒಂದು 15 ದಿನ ಆಯ್ತು.
ಹ್ಞೂ ಹಾಂ
ಅಷ್ಟಾಯ್ತು. ದೋಸೆ ಹಾಕೊಡ್ತೀನಿ, ತಿನ್ರಿ.
ಹ್ಞೂ
ಕಷಾಯ ಆರು ತಣ್ಣಗಾಗಿ ಹೋತು.
ಹ್ಞೂ ಬಿಸಿ ಮಾಡೋದು ಹಂಗೆ ಕೊಡ್ರೆ ನಡೀತದೆ ಅದೇನು.
ಒಳಗೆ ಬಿಸಿ ಮಾಡ್ಕೊಂಡೆ ಇಲ್ಲ, ಸ್ವಲ್ಪ ಬೆಚ್ಚಗೆ ಕುಡಿಬೇಕು.
ಹ್ಞೂ
ಬಿಸಿ ಮಾಡ್ತೀನಿ ಒಳಗೆ.
ನೋಡ್ರಿ, ದೋಸೆ ಬಿಸಿ ಬಿಸಿ ದೋಸೆ ಹಾಕೊಟ್ಟಾಳು. ತಿನ್ಬಾ ಮನು, ತಿಂದಿ? ಇನ್ನೂ ಸ್ವಲ್ಪ ತಿನ್ಬಾ. ಆಗಲೇ ಎಷ್ಟು ತಿಂದೀನಿ. ಅವಾಗ ಪಲ್ಯ ಇರಲಿಲ್ಲ, ಬಾ, ಪಲ್ಯ ಐತಿ ಇವಾಗ. ಕೈ ತಗೊಂಬಾ, ಬಾ ತನು. ಇವ್ರು ನೋಡ್ರಿ, ಕಮ್ಮಂದೆಲ್ಲ ಮಾಡ್ದಾಗ ಬೇಡ ಬೇಡ ಬೇಡ. ಇವಂತೂ ಊಟನ ಬಿಟ್ಬಿಟ್ಟನ್ರಿ. ಹೆಂಗೆ ಸುರಾಗ ನೋಡ್ರಿ, ಹೊಡ್ಯಾಕೆ ಬಂದು ನೋಡ್ರಿ, ಹೊಡಿತೇನೆ ನೋಡ್ರಿ. ಹೇಳ್ರಿ ಅವ್ನ್ಗೆ ಸ್ವಲ್ಪ ಕಮೆಂಟ್ ಮಾಡಿರಿ. ಬಂದು ಕುಂತ್ರು ನೋಡ್ರಿ. ಈಗ ಒಂದು ವಿಷಯ ಹೇಳಿದ ಮೇಲೆ ಬಂದು ಕುಂತ್ರು ಅವ್ರು. ಇಲ್ಲಾಂದ್ರೆ ಓಪ.
ಪಪ್ಪ, ಇವತ್ತು ಅಜ್ಜಿ ನೋಡಿ ಅಂತೀವಿ.
ಹೌದಾ, ಹೊಂಟಿರ್ರಿ? ಅವ್ರ ಮಮ್ಮಿ ಒಂದು ವಿಷಯ ಹೇಳಿದ ಮೇಲೆ ಬಂದು ಕೂತ್ಕೊಂಡ್ರು ನೋಡ್ರಿ. ಇಲ್ಲತ್ತಂದ್ರೆ ಜಗ್ಗ ಆಟ ಆಡಿಸ್ತಾರೆ ಅವರು ಊಟ ಮಾಡಕ್ಕೆ ಮನೆಗಿದ್ದಾಗ ಮಾತ್ರ.
ಹ್ಞೂ
ಅವ್ರ ಮಮ್ಮಿ ಬಿಸಿ ಬಿಸಿ ದೋಸೆ ಮಾಡಿ ಮಾಡಿ ಕೊಡಾಕತ್ತಾಳು. ಹ್ಞೂ
ಇವತ್ತು ದುವಾವ.
ದುರ್ವಾರ. ಹ್ಞೂ ಬಾಗಿಲು ಬಿಡಾಗಿಲ್ಲ, ಬಾಗಿಲು ಕೊಡ. ಹ್ಞೂ ಹ್ಞೂ ಬಾ ಇಲ್ಲಿ ಒಳಗಡೆ ಬಾ, ಅಲ್ಲಿ ಬಾ, ಇಲ್ಲಿ ಬೆಳಗ. ಹ್ಞೂ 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 ಬೆಳಗ್ಗೆ ತಾಸ ಇಡು ಸಾಕು.
ಎಲ್ಲಮ್ಮ.
ಹ್ಞೂ ಬರ್. ಏನು ಮಾಡತ್ತೆ?
ಪ್ಯಾಕ್ ಮಾಡಿ ನಮ್ಮ ಬಟ್ಟೆ ಒಂದೊಂದು ಜೋಡಿ ಎಲ್ರಿಗೂ ಒಂದೊಂದು ಎರಡೆರಡು ಜೋಡಿ ಇಟ್ಕೊಂಡು.
ಹ್ಞೂ ಬ್ಯಾಗ್ ಒಂದ.
ಇದೊಂದೇ ಸಾಕು. ಮತ್ತೆ ಇಲ್ಲಿ ಬಾಕ್ಸ್ ತೊಗೊಂಡಿದ್ದು ಅಲ್ಲಿ ಅನ್ನ ಮಾಡಿಟ್ಟಿನಿ ರೀ, ಪುಳಿಯೋಗರೆ ಕಲಿಸ್ಕೊತೀನಿ.
ಹ್ಞೂ ಹ್ಞೂ
ಅದು ಮಧ್ಯಾಹ್ನ ಸುಮ್ಮನೆ ತೊಗೊತೀವಿ, ಅದೇನು ಹೆಂಗಿರುತ್ತೆ ಹೊರಗಿನ ಟೇಸ್ಟ್ ಇರಲ್ಲ, ಹೊಟ್ಟೆ ತುಂಬಲ್ಲ.
ಹ್ಞೂ
ಹಾಗಾಗಿ ಒಂದು ಗ್ಲಾಸ್ ಅಕ್ಕಿ ಹಾಕಿಟ್ಟು ಒಂದೂವರೆ ಗ್ಲಾಸ್ ಅಕ್ಕಿ ಅನ್ನ ಮಾಡೀನಿ, ಪುಳಿಯೋಗರೆ ಕಲಿಸ್ತೇನೆ ನನ್ನ.
ಹ್ಞೂ
ಇವು ಬ್ಯಾಗ್ ಪ್ಯಾಕ್ ಮಾಡಿದ್ರಿ, ನಾವು ತುಂಬಿದ್ವಿ. ಇವ್ರದ್ದು ಒಂದು ಬ್ಯಾಗ್ ಬಾಕಿ ಇಟ್ಟಿದ್ರಿ, ಈಗ ಕೊಟ್ಟರು ಬಂದು. ಅವ್ರಿಗೇನು ಬೇಕನ್ನ ಅವರೇ ಕೊಡ್ತಾರೆ, ಅವ್ರ ಕಂಫರ್ಟ್ ಅವ್ರಿಗೆ ಗೊತ್ತಿರ್ತೈತಿ. ಹಂಗೆ ನಾನು ಅವ್ರು ತೊಗೊಂಡ್ರಲ್ಲ, ಅವ್ರು ತಂದು ಕೆಳಗೆ ಹೋಗಿದ್ಮೇಲೆ ನಾವು ಮಡ್ಚಿಟ್ಕೊಳೋದು ಅಷ್ಟೇ ಕೆಲಸ. ನೆಕ್ಸ್ಟು ಆಯಿತು, ನಾನು ಈಗ ತಲೆ ಬಸ್ಕೊಂಡು ಡ್ರೆಸ್ ಹಾಕೋತೀನಿ, ಹೋಗ್ಬಿಡೋದು.
ಹುಡುಗಿದು ಧ್ವನಿನೇ ಹೋಗ್ಬಿಟ್ಟೈತ್ರಿ ನನ್ನ ಹೆಂಡ್ತಿದು ಈಗ. ಏನು ವಾಯ್ಸ ಇಲ್ಲ, ವಾಯ್ಸ್
ಹೌದು, ಅದು ಯಾಕೆ ಏನಾಯ್ತು ಅನ್ನ ಸಾರು ಐತಿ ಎಂತ ಒದರ್ತೀನಿಲ್ಲ ನಾನು.
ಭಾಳ ಜನ ಹಾಕಿರಿ, ನೀವು ಮಾತಾಡೋದು ಅರ್ಥನೇ ಆಗ್ತಿಲ್ಲ, ಕರೆಕ್ಟಾಗಿ ಕೇಳಿಸ್ತಾನಿಲ್ಲ ಅಂತೇಳಿ. ಏನು ಮಾಡ್ಬೇಕ್ರಿ, ಸಿಚುವೇಶನ್ ಹಂಗೈತಿ, ಆಕಿಗೆ ಏನಾಗೈತೆ ಗೊತ್ತಿಲ್ಲ, ಏನೇನು ಆಗೈತಿ, ಹಂಗಾಗಿ ಎಲ್ಲ ಕಾಯಿ ಕಾಯಿ ಮಾತಾಡ್ತಾಳೆ, ನನಗೆ ಇಲ್ಲಿ ಕೇಳಿಸಂಗಿಲ್ಲ ಅದು. ಇನ್ನು ಅವ್ರು ಹೆಂಗೆ ಕೇಳ್ಬೇಕು ಪಾಪ.
ಕ್ಷಮೆ ಇರಲಿ, ಯಾವುದು ಬೇಕಂತ ಏನು ಮಾಡಾಕತ್ತಿಲ್ರಿ, ಅದನ್ನ ಅರ್ಥ ಮಾಡಿ.
ಹಿಂದಿನ ಲಾಗಲ್ಲಿ ನೋಡ್ರಿ ಆಕೆ ಹೆಂಗೆ ಒದರ್ತಾಳೆ, ಒದರ್ತಿರ್ತೈತಿ, ಬಟ್ ಅದು ಒದ್ರ ವಯರ ಕಟ್ ಮಾಡಿಬಿಟ್ಟಾರ. ನಡಿ ಒಂದು ಟೈಮ್ 12 ಗಂಟೆ ಆಯ್ತು. ಇದಕ್ಕೆ ಅಜ್ಜಿ ಊರನ್ನ ಹುರುಪಾಗೈತೆ ರೀ.
ಇನ್ನಂತ ಕೇಳ ಏನಂತಾನ, ಮಮ್ಮಿ ಎಷ್ಟು ದಿನ ಇರೋಣ ಅಜ್ಜಿವ್ರಾಗ ಅನ್ನ, 3 ದಿನ ಇರೋಣ ಕಂದ ಅಂದೆ. ಬೇಡ ಮಮ್ಮಿ 4 ದಿನ ಇರೋಣ, ಯಾಕಂದ್ರೆ ಅವ್ರು ಆಮೇಲೆ ಇರು ಇರು ಇವತ್ತೊಂದು ದಿನ ಇರು ಇರು ಅನ್ನಕತ್ತಾರ ಅಜ್ಜಿ ಮಾಮ, ಅದಕ್ಕೆ ಅವ್ರು ಹಂಗಂತಾರ, ಅದಕ್ಕೆ ನಾವು 4 ದಿನ ಇದ್ದು ಬರೋಣ ಅಂತ.
3 ದಿನ ಪ್ಲ್ಯಾನ್ ಮಾಡ್ಕೊಂಡು 4 ದಿನ ಇರ್ತಾನಪ್ಪ, ಅದು ಮತ್ತೊಂದು ದಿವ್ಸ ಎಕ್ಸ್ಟ್ರಾ ಇರ್ತಾನೆ.
ಅವ್ರೇನ ಇರು ಇರು ಅಂತಾರಂತ, ಅದಕ್ಕೆ 4 ದಿನ ಇದ್ದು ಬರೋಣ.
ಹೌದಿಲ್ಲ ಮಗನ.
ಹಂಗದ ನೋಡುವ ಅಂದ್ರೆ ಅವ್ನಿಗೆ ಇಲ್ಲಿ ಎಷ್ಟು ಬ್ಯಾಡ ಆಗೈತಿ, ಈಗ ಓಡ್ ಜಿಗಿಬೇಕು ಅವರು.
ಇವು ರೆಡಿಯಾಗಿ ನಿಂತಾರ್ರಿ. ಇಲ್ಲೊಬ್ರು ನೋಡ್ರಿ ರೆಡಿಯಾಗಿ ನಿಂತು ಹಲಿಗೆ ಬರ್ಸಿರಿ ಇಷ್ಟೊತ್ತನ ದಬ್ ದಬ್. ಇವತ್ತೊಂದು ದಿವಸ 12 ಗಂಟೆ ಆದ್ರಿ, 7 ಗಂಟೆಗೆ ಟ್ರೈನ್ ಐತಿ. ನಾವು 1ಕ್ಕೆ ಮನೆ ಬಿಡ್ಬೇಕು, ನೋಡ್ಬೇಕು ಎಷ್ಟಕ್ಕಾಗತ್ತೆ ಗೊತ್ತಿಲ್ಲ. ಆತ ಪುಳಿಯೋಗರೆ ಮಾಡ್ತಿ, ಹಚ್ಚಿ ಬಡ ಬಡ.
ನಾನು ಜಡಿ ಹಾಕೊಂಡ್ರೆ ಸಾಕು ಮಂದ ಮಾಡ್ಬೇಕು.
ಗೇಟಿಗೆ ಏನಾರು ಹಾಕ್ಬೇಕಿತ್ತನ? ನಡೀತೈತೆ ಬಾ, ಈಗ ಕುಲನ ಇರ್ಲ್ ಬಾ. ನೋಡ್ರಿ ಈಗ ರೆಡಿ ಆದ್ವಿ ನಾವು. ಓಪ ಸ್ಟೇಷನ್ ಹತ್ರ ಬಂತ ಯಾವ ಈಗ ನಿನ್ನ ಮನೆ ಕಟ್ಟಕ್ಕೆ ಹೊಂಟೇನೆ. ನೀನು ಅಜ್ಜಿ ಹೋಗಿ ಹೆಲ್ಪ್ ಮಾಡ್ತೀಯ? ಹೆಲ್ಪ್ ಮಾಡ್ತೀನಿ, ಅಜ್ಜಿ ಕೆಲಸ ಹಚ್ತೀಯ? ಅಜ್ಜಿ ಕೆಲಸ ಹಚ್ತೀವಿ. ಬಾಗಲಕೋಟೆ ರೈಲ್ವೆ ಸ್ಟೇಷನ್ ಪ್ರತಿ ಸಲ ನಾವು ತಿಂಗ್ಳದಾಗ ಒಂದೊಂದು ಸಲ ಹೋಗ್ತಾನೆ ಇರ್ತೀವಿ ಗದಗ. ಹಿಂಗೆ ಪ್ರತಿ ಸಲ ಹೋದಾಗ ಒಂದು ಕೆಲಸ ನಡೀತಾನೆ ಇರ್ತೈತೆ ನೋಡ್ರಿ. ಈಗ ಇಲ್ಲಿ ಮುಂದ್ಗಡೆ ಇದು ಕೆಲಸ ನಡ್ದದ. ಹಾಂ ಹೇಳ್ರಿ. ಏನೂ ಇಲ್ಲ, ಏನು ಲಿಗ್ರದಕ್ಕಿಂತ ಆಗತ್ತೆ ಮತ್ತೆ ಪಕ್ ಪಕ್ ಬಡಗ್ ಬದಕ್ ಬದಕ್ ಖುಷಿ ಆಗತೈತೆ.
ಖುಷಿ
ಏನೋ ವಜ್ಜೆ ಇಳಿಸ್ದಂಗೆ ಆತಂತ ತಲೆ ಮ್ಯಾಗಿಂದ ತರ್ಮ್ ಹೋಗೋದನ್ನ ಖುಷಿನೇ ಅಲ್ಲ. ಓಪ ಹಾಂ ಕೆಲಸ ಮಾಡತ್ತಾರ.
ನಾವು ಇದಕ್ಕೆ ಹೋಗೋದಾಗ ಇರ್ಲಿಲ್ಲ ಇದು.
ಹ್ಞೂ ದಿನ ಒಂಥರ ಕೆಲಸ ನಡೀತಾನೆ ಇರ್ತೈತಿ.
ಇಷ್ಟ ಐತಿ.
ಹ್ಞೂ ಅನ್ಸುತ್ತಲ್ಲ ಜಲ್ದಿ ಬಂದಿದ್ದು ಟ್ರೈನ್. ಯಾಕಂದರೆ ಈಗ ಹೋಳಿನಲ್ರಿ
ಕಟ್ಟಿ ಮೇಲೆ ದೀಪ ಇಟ್ಕೊಂಡ್ ಬರೋದೇ ಜಾಸ್ತಿ ನಾವು ಯಾವಾಗ ಬಂದ್ರು ಇಲ್ಲಿ ಹಿಂಗೆ ಬಂದ್ರ
ಟ್ರೈನಿಗೆ ಬರೋಕೆ ನಂಗೆ ಬರ್ತಿದ್ವಿ ಆಲ್ಮೋಸ್ಟ್ ಹಂಗೆ ಬರೋದು ನಾವು ಜಾಸ್ತಿ. ಈಗ 1 ಅವರ್ ಮುಂದಿರ್ತಲೇ ಬಂದು ಕೂತೀವಿ ನೋಡ್ರಿ ಇವತ್ತು.
ಮಾಡ್ಕೊಂಡು ನೋಡಿ
ಆಟೋ ಸಿಗ್ತಾವಿಲ್ಲ ಅಂತೇಳಿ. ಹಾಂ ಹಾಂ ಬಟ್ಟೆ ಬಂದ್ಮೇಲೆ ಯಾಕತ್ತ ಏನಪ್ಪ ನೀನ್ರ ಮಾತಾಡು. ಕಿಶೆ ಐತಿ ಹಿಂದೆ.
ಕಿಶೆದಾಗ
ಹಾಂ ಹಿಂದೆ ಕಿಶೆ ಐತೆ ನೋಡ್ರಿ ಅವ್ನು.
ಅವನಿಗೆ ಈಗ ನೆನಪಾಯ್ತು ನನ್ನ ಪ್ಯಾಂಟ್ ಅದ ನನಗೆ ಅಂತದ ಒಂದೈತೆ ಈಗ. ಹೊಸ ಸ್ಟೇಷನ್ ನೋಡ್ರಿ, ಅದ ಧೂಳು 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 ಐತಿ.
ಕೆಲಸ ಎಲ್ಲ ಮುಂದ್ಮೇಲೆ ಸ್ವಚ್ಛ ಆಗುತ್ತೆ ಒಂದ್ಸಲ.
ಸ್ವಚ್ಛ ಆಗತ್ತೆ.
ಇನ್ನು ಕೆಲಸ ನಡೆದ್ರಾಗ ಐತಿ, ಆದ್ರೆ ಪಾಸ್ ನಡೆದಕ್ಕೆ ವರ್ಕ್ ಎಲ್ಲ ಮುಗಿಯಾಗದನು.
ಹಾಂ, ಒಂದು ತಿಂಗ್ಳದಾಗ ನೋಡಿ ಅದಿಷ್ಟ ಆಗೈತಿ ಮತ್ತೆ.
ಹತ್ತೋಗಿ ಸ್ಟೆಪ್ ರೆಡಿ ಆಯ್ತು ನೋಡಿ ಆಲ್ರೆಡಿ ಅಲ್ಲಿ.
ಹಾಂ, ಸ್ವಚ್ಛ
ಅದೇನಂತೀರ ಬ್ರಿಡ್ಜ ಅದು ರೆಡಿ ಆಗಿದೆ, ಅದು ಮೇನ್ ಇಂಪಾರ್ಟೆಂಟ್.
ಬ್ರಿಡ್ಜ್.
ವಯಸ್ಸಾದ್ರೆ ಈ ಕಡೆಯಿಂದ ಆ ಕಡೆ ಹೋಗಕ್ಕೆ ಏನಾಗೈತೆ ಅಂದ್ರೆ ಇಲ್ಲಿ ಬಸವ ಎಕ್ಸ್ಪ್ರೆಸ್ ಬಂದು ನಿಂತೈತ್ರಿ ಫಸ್ಟ್ ಪ್ಲಾಟ್ಫಾರ್ಮ್. ನಮ್ಮ ಬಾಗಲಕೋಟೆ ರೈಲ್ವೆ ಸ್ಟೇಷನ್ ಇರೋದು ಮೂರೇ ಮೂರು ಪ್ಲಾಟ್ಫಾರ್ಮ್, ಫಸ್ಟ್ ಸೆಕೆಂಡ್ ತರ್ಡ್ ಆ ಕಡೆ ಒಂದು. ನಾವು ಥರ್ಡ್ ಪ್ಲಾಟ್ಫಾರ್ಮ್ನಾಗ ಜಂಪ್ ಮಾಡ್ಬೇಕಂದ್ರೆ ಈ ಟ್ರೈನಾಗಿಂದ ಹಿಡ್ಕೊಂಡು ಆ ಕಡೆ ಜಂಪ್ ಮಾಡ್ಬೋದೈತ್ರಿ.
ಬರ್ತೀರಿ ಯಾಕೊಂಟ್ರಿ ನೀವು?
ಅಲ್ಲೇ ಮಿಡಲ್ ಇದು ಐತ್ರಿ, ಗೂಡ್ಸ್ ಗಾಡಿ ನಿಲ್ಲಿಸ್ಬಿಟ್ಟಾರ. ಗೂಡ್ಸ್ ಗಾಡಿ ಜಂಪ್ ಮಾಡ್ಬೇಕಂದ್ರೆ ಬುಡಕ್ಕೆ ಬಗ್ಗೆ ಹಾಸಿ ಹೋಗ್ಬೇಕಂದ್ರೆ ಆ ಕಡೆ ಆಲ್ರೆಡಿ ಪ್ಲಾಟ್ಫಾರ್ಮ್ ಹತ್ತಕ್ಕಾಗಲ್ಲ.
ಅಲ್ಲೇ ನಾನು ಎಕ್ಸ್ಪ್ಲೇನ್ ಮಾಡ್ಯಾರಿ.
ಹಾಗಾಗಿ ಅಲ್ಲಿಂದ ಹಿಡ್ಕೊಂಡು ಎಂಡೋರ್ ನಡ್ಕೊಂಡು ಹೋಗಿ ಅಲ್ಲಿ ಮುಂದೆ ಕ್ರಾಸ್ ಮಾಡ್ಕೊಂಡು ನಡ್ಕೊಂಡು ಆ ಕಡೆ ಹೋಗ್ಬೇಕು ನೋಡ್ರಿ. ಯಾಕಂದರೆ ಈ ಬ್ರಿಡ್ಜ್ ಇನ್ನೂ ಕಟ್ಟಾದ ಕೆಲಸ ನಡ್ದದ ರೀ. ಹಾಗಾಗಿ ಆ ಕಡೆ ಹೋದ್ರೆ ಹುಡುಗರು ಇಲ್ಲಾಶ್ ಹೋದ್ರ ಅವ್ರು ನಾಲ್ಕು ಮಂದಿ ಕೇಳಿದ್ರಲ್ಲ ನನಗೆ, ಹೋದ್ರಾ ನೋಡ್ರಿ. ಏನ್ತಾನೋ ಹಂಗೆ ಸ್ಟ್ರೇಟ್ ನಡ್ಕೊಂತ ಹೋಗ್ಬಿಡೋದು ಈಗ ಅಜ್ಜಿಯವರಿಗೆ. ಸಂಜೆಗೆ ಮುಡ್ತೀವನ? ನಿನ್ನ ಪ್ಯಾಂಟ್ ಅಲ್ಲ, ಯಾರ್ದ ಮಂದಿ ನಿಂದೊಂದ ಪ್ಯಾಂಟ್ ಇರ್ತಾನಂತದು ಅದೇ ಥರ ಐತೆ, ಆದ್ರೆ ಮನ ಪ್ಯಾಂಟ್ ಅಲ್ಲಿ ಬಾದ. ಮತ್ತೆ ಬರಾಕತ್ರ ಮಂದಿ ನಮ್ಮ ನೋಡ್ಕೊಂಡು ನಿನ್ನೆ ಇಬ್ಬಿಬ್ರು ಇಬ್ಬಿಬ್ರು ಮೂರು ಮೂರು ಮಂದಿ ಮೂರು ಮಂದಿ ಹೌದಿಲ್ಲ.
ನಡಿ ಬರಾತೀವಲ್ಲ.
ಪಟ್ಟ ಹೊಡ್ರಿ ಪಟ್ಟ ಹೊಡ್ರಿ, ನಡಿ ನಡಿ ನಡಿ. ಇಲ್ಲ ಅಳಮನ ಸ್ಲೋ ಹೋಗ. ಆ ಕಡೆ ಟ್ರೈನ್ ನಮ್ದ ಬಂದಿರ್ಬೇಕದ. ಹಾಂ, ನಿಂದಿರ್ತದೆ ಬಂದಿಲ್ಲ ಮೂರನೇ ಪ್ಲಾಟ್ಫಾರ್ಮ್. ಏ ಆ ಕಡೆ ಅದೊಂದು ಗೂಡ್ಸಾಳ ಅಲ್ಲದ, ಆ ಕಡೆ ಒಂದು ಗೂಡ್ಸ್ ಬಂತ್ರಿ. ಇಷ್ಟೇ ಜಾಗ ರೀ, ಇಲ್ಲಿಂದ ಇಟ್ಟು ಬರಾಕ ಅಷ್ಟು ದೂರ ಬಂದು ನೋಡ್ರಿ ನಾವು. ಈ ಕಡೆ ಒಂದು ಗೂಡ್ಸ್ ಗಾಡಿ ಬಂತ. ಹೆಂಗೈತಿ ಕೊಂಕಣ ಸದ್ ಮೇಲೆ ಬರೋಕೆ ಹೊಳ್ಳಿ ಆ ಬ್ರಿಡ್ಜ್ ಕಡೆ ಬ್ರಿಡ್ಜ್ ಕಡೆ ಬ್ರಿಡ್ಜ್ ಎಲ್ಲ ಬ್ರಿಡ್ಜ್ ಕಡೆ ಹೋಗ್ಬೇಕ್ರಿ. ಹಿಂಗೋಶ್ ಹಿಂಗೋಶ್ ಇಲ್ಲಿ ಬಂದು ನೋಡಿ ಹೋರಿ ಸವರ. ಬಿಸಿಲಿಗೆ ಕಣ್ಣು ಬಿಡಕ್ಕೆ ಬರಲ್ಲ ಅಂದ್ರಿ ಅವಂಗ. ಆ ಥರ ಅಪ್ಪಾಜಿ ಇನ್ನು 2 ನಿಮಿಷ ಹೋಗೋಣ.
ಬಂದ ಬಿಟ್ಲಿ.
ಬಂದು ನೋಡ್ರಿ ಮೂರನೇ ಪ್ಲಾಟ್ಫಾರ್ಮಿಗೆ ಕುಂದ್ರಿ ಒಂದು ಕಡೆ ಹೇಳಿ ನೋಡಿ. ಇಲ್ಲೇನು ಕುಂದ್ರಾಗ ಜಾಗ ಎಲ್ಲ ಟೈಮ್ ಆಗೈತಿ, ಇನ್ನೇನು ಟ್ರೈನ್ ಬರ್ತೈತಿ. ಚಲ್ ಟ್ರೈನ್ ಹತ್ತಿ ಇಳಿದು ಬಂದ್ರಿ ನೀವು ಸಂಧ್ಯಾಗ ಆಶ್ ಬರ್ಬೇಕಿತ್ತು ರೀ ಬಡ್ಸ್ಕೊಂಡು. ಇಲ್ಲಿ ನೋಡ್ರಿ ಎಲ್ಲ ಹಂಗೈತಿ. ಹಾಗಾಗಿ ಹೈರಾಣ್ರಪ್ಪ ಟ್ರೈನ್ ಜರ್ನಿ ಒಂದೊಂದು ಸಲ. ಇದು ರೈಲ್ವೆ ಸ್ಟೇಷನ್ ಕೆಲಸ ಮುಗಿತಾನ ಅಂದ್ರೆ ಹಿಂಗೆ ಕೆಲಸ ಮುಗಿದ್ಮೇಲೆ ಮತ್ತೆ ಆರಾಮ ಇರ್ತೈತಿ. ಸ್ವಲ್ಪ ಕಷ್ಟ ಬಿಡ್ಬೇಕ್ರಿ ಒಂದೊಂದು ಟೈಮ್ ಒಳಗೆ ಬಂತು. ಇವರೊಬ್ರು ಪ್ಲಾಟ್ಫಾರ್ಮ್ ನಂಬರ್ 1 ಅಂತ 3 ಅಂತ ಟ್ರೈನ್ ಆ್ಯಪ್ ಕೊಟ್ಟಾರ. ಹಾಂ, ಇಲ್ಲಿ ಮೂರೇ ಪ್ಲಾಟ್ಫಾರ್ಮ್ ಅಂತ ಸುತ್ತಾಕಿ ಬಂದ್ವಿ. ಈಗ ಒಂದು ಅನ್ನಾಕತ್ತಾರ. ಒಂದು ದಬಾಶಿ 3 platform where is my train app ನೋಡಿದ್ರಿ ಎಲ್ಲ. ಮೂರೇ ಪ್ಲಾಟ್ಫಾರ್ಮ್ ಅಂದ್ರೆ ಈಗ ನೋಡ್ರಿ ಓಡಾಕತ್ತಾರ. ಈಗ ಹತ್ತಾರ ಹತ್ತು ಹೋಗ್ರಿ ನೀವು, ಹೆಣ್ಮಕ್ಳು ಹೆಂಗೆ ಹೋಗ್ರಿ ಶಿಲ್ಪ?
ಪ್ಯಾಸೆಂಜರ್ ಗಾಡಿ ಆದ್ರೆ ಹತ್ತಿ ಹೋಗ್ಬೋದಿತ್ತು, ಇದ್ರಾಗ ಹೆಂಗ್ ಹೋಗೋದಪ್ಪ?
ನೋಡ್ರಿ ಈಗ ಏನೋ ಪ್ರಾಬ್ಲಮ್ ಆಗ್ತೈತಿ.
ಎಲ್ಲರೂ
ಸೀದಾ ಹೋಗೋಣ, ಅಲ್ಲಿ ಬ್ರಿಡ್ಜ್ ಹತ್ತಿ ಇಳಿಬೇಕು. ಇಲ್ಲಿ ಹೊಂಟ್ರೆ ನೋಡಿ, ಇಲ್ಲ ಐಡಿಯಾ ಮಾಡಿ ಬಾಗೋಗ ಅಷ್ಟು ಹುಷಾರು.
ಜಂಪ್ ಜಂಪ್ ಮಮ್ಮಿ ಜಂಪ್.
ಓ
ಎಲ್ಲ ಥರ ನೋಡಿ ನೋಡ್ರಿ, ನಾ ಎಲ್ಲ ಹಾಕ್ತೀನಿ ಈಗ. ಎಲ್ಲ ಗಾಡಿ ಗಾಡಿನೂ ಬುಡಕಾಶ್ ಇದೊಂದು ಬಾಕಿ ಇತ್ತು, ಬುಡಕಾಶ್ ಬರೋದೊಂದು ಎಲ್ಲ
ಹುಡುಗ ಬಿಡೋದ ಸುಮ್ಮ ಆಗಲ್ಲ. ಅದಕ್ಕೆ ತಾಳ್ಮೆಂದಲೇ ಇರ್ಬೇಕಿತ್ತು. ನನ್ನ ಮಕ್ಕಳು ಪುರ್ಸತ್ ಮಾಡಂಗಿಲ್ಲ. ಹೋಗು ನಡಿ ಹೋಗು ನಡಿ.
ವಿಡಿಯೋದಾಗ ನೋಡಿರ್ತೀರ, ನಾವು ಮುಗಿತು ಬೇಕು ನೀವು ಕಿಮ್ಮತ್ತು ಇದು ಮಾಡ ಅಂತೇಳಿ ಪರಿಸ್ಥಿತಿ ಬಂದಾಗ ಬರಬೇಕಲ್ಲ ಸರ್ವಿಸ್.
ಹಾಂ
ಏನ್ ಬೇಕು
ಲೇ ನೋಡ್ರಿ ಪಾರ್ಸಲ್ ಹೆಂಗೆ ಮಾಡ್ತಾರೆ, ಈ ಕಡೆಯಿಂದ ಆ ಕಡೆ ಬ್ಯಾಗ್ ಕ್ಯಾಚ್ ಹೋಗಿದೆ ಹತ್ತದು.
ಹೆಂಗ್ ಬಂದಿ ನಾವು ಇಟ್ರಾಗ ಎಲ್ರು
ವಿಜಯಪುರ ಪ್ಯಾಸೆಂಜರ್
ಎದ್ಲಾಗತ್ ನೋಡ್ರಿ ಇದು ಗಾಡಿ
ಗದ್ದಲ ಇವತ್ತೆಲ್ಲ ಊರು ಬಿಡ್ತಾರೆ. ಹೊಳಿನೂ ಅಲ್ಲ ಇವತ್ತ ನಾಳೆ ಇನ್ನೂ ಗದ್ದಲ.
ಬರ್ತಾ ಬಂದ್ ನೋಡ.
2 ಗಂಟೆಗೆ ಬರೋ ಟ್ರೈನ್ 3 ಗಂಟೆಗೆ ಬಂತ್ರಿ. ಹಾಫ್ ಡೇ ಇಲ್ಲೇ ಕಳೆದ್ವಿ ನಾವು ಇವತ್ತು. ಅರ್ಧ ದಿನ ಇಲ್ಲೇ ಕಳೆದ್ವಿ. ಯಾಕೆ ಶಿಲ್ಪ ಅಂತಿಂದು ಬಂತು ಅಲ್ಲಿಂದ ಸರಿ.
2 ತಾಸು ಬಂದು
ಹಾಂ ಅಂತಿಂದು ಟ್ರೈನ್ ಬಂತ್ರಿ. ಸೀಟ್ ಅಂತ ಆರಾಮ್ ಸಿಕ್ಕು.
ಪಪ್ಪ, 7 ತಾಸು ಆಯ್ತು.
ಪುಳಿಯೋಗರೆ ಬಜ್ಜಿ ಓಪ 2.5 ತಾಸು ಆಯ್ತಾ ನಾವು ಬಂದು ಊಟ ಮಾಡಕತ್ತೀವಿ ರೀ.
ಬೆಳಿಗ್ಗೆ ನಾಷ್ಟ ಅವ್ರು 3 ಗಂಟೆ.
ಹ್ಞೂ ಓಪ
ಏನ್ ಬಂದು 3 ತಾಸು ಆಯ್ತು.
ಹಾಂ ಹಾಂ
2 ತಾಸು. 7 ತಾಸು.
ಊಟ ನಡೆದ್ರಿ ಮತ್ತೆ ಸಿಗು. ಈಗ ನೋಡ್ರಿ ನಮ್ಗೊಂದು ಆಯಾರ ಬೇಲ್ಪುರಿ ಬಂದೈತಿ. ಹಾಂ ತರಿ ಸೂಪರ್. ನೋಡ್ರಿ ಅವ ಏರೋಪ್ಲೇನ್ದಾಗ ಇದು ಟ್ರೈನ್ದಾಗ ಏರೋಪ್ಲೇನ್ದಾಗ ಹೊಂಟಾನ. ಟ್ರೈನ್ ಒಳಗೆ ಏರೋಪ್ಲೇನ್ ಮೇಲೆ ಹೊಂಟಾನ. ಮಕ್ಕೋತೇನು ನೀದ್ ಮತ್ತೆ ಸುಮ್ಮ ಹಂಗಾರ ಉಳ್ಳಾಡ. ಹಾಂ ಹಂಗಾನ ಉಳ್ಳಾಡ. ಇಲ್ಲೇನಾತಂದ್ರೆ ಬೇಲ್ಪುರಿ ಮಾರೋರು ನಮ್ಮ ಬಾಗಲಕೋಟೆ ಪರಿಚಯದವರೇ ಒಂದು ಆಯಾರ ಮಾಡಿದ್ರು ನಮಗೆ. ತಗೋರಿ ಏನ ತಗೋರಿ ಅಂದ್ರೆ ಊಟ ಇದ್ರ ಊಟ ಆಗಿದೆ ಅಂದ್ರೆ ಕೇಳಲಿಲ್ಲ. ರುಚಿಯನ್ನೇ ಸವಿತಾ ಇದ್ದಾರೆ ನಮ್ಮ ಹೆಂಡತಿಯವರು.
ಮತ್ತೆ ನೋಡ ಟ್ರೈನ್ ಇದು ನೋಡ್ತಾ ತೊಗೊಂಡಿದ್ದಿಲ್ಲ.
ಇಲ್ಲ ಚಲೋ ಐತಿಲ್ಲ, ಎಷ್ಟೈತಿ?
ಫ್ರೆಶ್.
ಏನು ನಾಲ್ಕು ಐಟಮ್ ಹಾಕಿದ್ನಲ್ಲ ಅವನು.
ಹ್ಮ್.
ಒಂದು ಚಾಟ್ ಮಸಾಲ, ಸೇವು, ಕೊತ್ತಂಬರಿ, ಉಳ್ಳಾಗಡ್ಡಿ, ನಿಂಬೆ ರಸ.
ಬಂದ್ರಿ. ಹ್ಞೂ ಬಗೋಡ್ರಿ,
ಬಂದ್ರಿ ಗದಗ 5 ಗಂಟೆ, 5:30 ಆತ, 5 ಆತ, 5 ಗಂಟೆ ಆಯ್ತು.
ಕರೆಕ್ಟ್ ಆಗಿದೆ ಆತ.
2:30 ಕರೆಕ್ಟ್ ಟ್ರೈನ್ ಬಿಟ್ಟೈತಿ. 5 ಗಂಟೆಗೆ ಬಂದೀವಿ.
ಹ್ಞೂ ಕೇಳತೈತೆ.
ನಾನು ವಾಯ್ಸ್ ಕೇಳುತ್ತಾ ನನಗೆ? ಮುಟ್ಟುತ್ತಾ?
ಹಾಂ, ಈಗ ಹುರುಪಾಗೈತೆ ತವ್ರ ಮನ್ಯಾಗ.
ಅರೆ ವಾಸ್ತು ಬದ್ಲಾಗೈತಲ್ಲ, ಸೌಂಡ್ ಬಂದಿರ್ಬೇಕು.
ಹ್ಞೂ ರೀ ಗದಗ ಬಸ್ ಸ್ಟ್ಯಾಂಡ್ ಅಷ್ಟು ಗದ್ಲ ನೋಡ್ರಿ. ಸಂಜೆ ಅಲ್ರಿ, ಗದ್ಲ ಇರ್ತೈತೆ. ಎಲ್ಲರೂ ಊರಿಗೆ ಹೋಗೋರು. ಐತೆ ಬಸ್
ಆಯ್ತಲ್ಲ ಕ್ಲಾಸ್ ಪೂರ.
ಬಸ್ ಜಗ್ ಗದ್ಲ ಐತೆನ. ಬಂದಾರ ತಾಸಾತ್ರಿ. ಎಲ್ಲ ಬಸ್ಗಳು ಫುಲ್ ಆಗ್ತಾನೇ ಇದಾವೆ. ಇಲ್ಲಿ ನಾನ್ ಸ್ಟಾಪ್ ಐತಿ, ಇವ್ರಿಗೆ ಸ್ಟಾಪ್ ಇಲ್ರಿ ಅದು ಮುಂಡ್ರಿಗೆ. ಹಾಗಾಗಿ ನೋಡ್ರಿ ಸಂಜೆ ಎಲ್ಲ ಜನ ಫುಲ್ ಇರ್ತಾರೆ.
ಅಟ್ಲೀಸ್ಟ್ ನೀನ್ ತಗೊಳಕರ ಜಾಗ ಇದ್ದಿದ್ರೆ ಕ್ಲಾಸ್ ಬಸ್ನಾಗ ಹೋಗ್ಬೋದಿತ್ತು, ಮುಂದೆ ಖಾಲಿ ಇರ್ತಿತ್ತು ಅದು.
ಹ್ಞೂ ಎಗ್ಲೇಶ್ವರ ಬಸ್ ಪೂರ್ತಿ ಗದ್ದೆ ಐತದು.
ಮಾಲಿಂಗ್ಪುರ ಬಸ್ ಐತೆ ಗದಗಿಂದ ಮಾಲಿಂಗ್ಪುರ ಬಸ್ ಅಲ್ವಾ?
ಹ್ಞೂ ಅದಾವು ಎಲ್ಲ ಕಡೆ ಅದಾವ, ಜಮಖಂಡಿ ಅದಾವು, ಮುಧೋಳ ಅದಾವು ಇಲ್ಲಿಂದ. ಯಾಕೆ ನಿಂಗೆ ಗೊತ್ತಾಗಿಲ್ಲನ? ನೋಡಿ ನೀ ಹಿಂಗೆ ಇದ್ದಿ ಕಾಲೇಜಿಗೆ ಬಂದಾಗ. ಹಾಂ, ನೀ ಹಿಂಗೆ ಅಲ್ಲೇ ಈಗ ಮೂರು ಹುಡ್ರು ಅದ ನೋಡ್ರಿ, ಹಂಗೈತೆ ಅಂದೆ. 10 ವರ್ಷದಿಂದ ಈಗ ಆಟ ಇದೆ, ಆದ್ರೇನು ಸ್ವಲ್ಪ ಚೇಂಜ್ ಆಗಿ.
ಇದು ಯಾವ ಬಸ್ ಇದು? ಹೇಳಿದ್ನಿಲ್ಲ ಡೋಣಿ. ಯಪ್ಪ ಯಪ್ಪ ಗದ್ಲ
ಎಷ್ಟು ಚಂದ ನೋಡ್ರಿ ಬರೋಣ, ಅದಕ್ಕೆ ಬಸ್ ನಿಲ್ಲಕ್ಕೂ ಕೊಡಂಗಿಲ್ಲ.
ಹಾಕ್ರಿ ಬ್ಯಾಗ್ ಹಾಕ್ರಿ.
ಯಪ್ಪೋ, ಇದನ್ನೆಲ್ಲ ನೋಡಿದ್ರೆ ಗಂಡು ಮಕ್ಳು ಬಸ್ಸಿಗೆ ಹೋಗೋದು ಭಾಳ ಕಷ್ಟ ಐತಿ.
ಮಕ್ಳು ಮರಿ ಉಳಿದ ಹೆಣ್ಮಕ್ಳನ್ನ ಆರಾಮ ಖಾರನ ಬರೀ ಗಂಡು ಮಕ್ಳು
ಟೋಟಲಿ ಅದಕ್ಕೆ ಟ್ರೈನ ಬೇಸಿ, ಲೇಟ್ರ್ ಆಗಲಿ ಏನಾರ ಆಗಲಿ ಆರಾಮ್ ಕೂತ್ಕೊಂಡು ಹೋಗ್ಬೋದು. ಎಲ್ಲ ಖಾಲಿ ಖಾಲಿ ಅದೇ ನೋಡ್ರಿ. ಈ ಕಡೆ ನಾ ತುಂಬಾಕತ್ತಾವ ಕುರಿನೇ ಗಾಡಿ ತುಂಬ್ದಂಗೆ ನೋಡ್ರಿ, ಆ ಲಾರಿ ತುಂಬ್ದಂಗೆ ಕುರಿನ. ಈ ನಮ್ದೈತೆ ಪಾಳೆ ಹೆಂಗೈತೆ ಅನ್ನೋ ಗೊತ್ತಿಲ್ಲ, ಯಾವಾಗ ಬರ್ತೇನೆ ಬಸ್. ಬಸ್ ಅಂತೂ ಬೆಳಕಿರ್ತಲ್ಲ ಬಂತ್ರಿ, ಇನ್ನೂ ಹೊತ್ತು ಮನೆಗಿಲ್ಲ. ಏನಂತಂದ್ರೆ ಒಂದೇ ಸಲ ಎರಡು ಬಸ್ ಬಂದ್ಬಿಟ್ರಿ ಮುಂಡ್ರಿಗಿಗೆ.
ಅದ ಗದ್ಲ ಅಲ್ಲಿಲ್ಲ, ಸೀಟ್ ಸಿಕ್ಕು
ಸೀಟ್ ಸಿಕ್ಕು ನೋಡ್ಬೋದು ನೀವು ಇಲ್ಲಿ. ಇದು ಕನೆಕ್ಟ್ ಸೀಟ್ ಬಿಡ್ರಿ.
ತುಂಬೈತಿ
ಹಾಂ, ಅಷ್ಟು ಕಷ್ಟ ಯಾರು ಎದ್ದು ನಿಂತಿಲ್ಲ.
ಮುಂಡ್ರಿಗಿದೆ,
ಹೊಸ ಬಸ್ ಸ್ಟ್ಯಾಂಡ್ ಬಂದ್ರೆ ಹತ್ತಾರನ ಅಲ್ಲಿ, ಜಸ್ಟ್ ಹಳೆ ಬಸ್ ಸ್ಟ್ಯಾಂಡ್ ಬಿಡುತ್ತೆ.
ಹಾ ಅಲ್ಲತ್ತ.
ಓಪ
ಮೌಂಟಿನ ಒಂಟಿ ವ್ಯಾನ್ ಮುಂದಿದೆ.
ಮುಂಡ್ರಿಗೆ ಬಸ್ ಮೇಣು ಹೊಂಟು ಕೊಡ್ರಿ ನೀರಂತ ತಗೊಳ್ಳೋದು ಕುಡಿಯೋದು. ತಗೊಂಬಂದು 4 ಲೀಟ್ರ್ ಆತ ನೀರು, 5 ಲೀಟ್ರ್ ಆತ. ಒಂದು ಕೊಡ ತಗೊಂಡ್ಬಿಡ್ಬೇಕು ಸುಮ್ಮನೆ. ನೋಡ್ರಿ ಹೊಸ ಬಸ್ ಸ್ಟ್ಯಾಂಡ್ ಬಂದ್ಮೇಲೆ ಫುಲ್ ಎಲ್ಲ ಗದ್ದಲ ಐತೆ. ಇಲ್ಲೊಂದು ಪಾಪು ಪೂರ ಹಾಳಾಗತೈತೆ, ಅವ್ರು ಒಂದು ಸೀಟ್ ಬಿಟ್ಟು ಕೊಡೋಣ ನಾವು ಸ್ವಲ್ಪ, ಸರಿನಾ?
ಸರಿ ಸರಿ.
ಸರ್ಕೋಣ. ಈಗ ಸೀಟ್ ಸಂಬಂಧ ಜಗಳರಿ, ನಾವು ಇಬ್ಬರು ನೋಡು ಕುಂತೀವಲ್ರಿ, ಇಬ್ಬರು ಟಿಕೆಟ್ ಬಿಟ್ಟು ಟಿಕೆಟ್ ತೆಗಿಸಿದ್ರೆ ನಮ್ಮ ಜಬರ್ದಸ್ತ್ ಮಾಡಿ ಕೇಳ್ತಾರೆ ಹೆಣ್ಮಕ್ಳು. ಪಾಪ ಇಲ್ಲ, ಪಾಪು ಭಾಳ ಹಾಳಾಗತೈತಿ.
ಹ್ಞೂ
ಬಿಟ್ಟು ಕೊಟ್ಟಿವಿ.
ಇಬ್ರು ಆಯ್ತು.
ಒಬ್ರು ಮೇಡಮ್ ಕುತ್ಕೊಂಡು ಹೊಂಟಿವಿ ನೋಡ್ರಿ ಹಿಂಗೆ
ಆಟೋದಾಗ ಹೊಂಟಂಗ ಫೀಲ್.
ಸರ್ಕೊಂಡ್ ಸರ್ಕೊಂಡ್ ಕುತ್ಕೊಂಡು ಶಿಲ್ಪಾನೇನು ಕುಂತಾರ್ರಿ ಅವರು.
ಏ ತನ್
ಸರಿ ಗಾವ ತನ್ನ ನಿಂಗೆ
ಮಮ್ಮಿ
ಹೋಗ್ಬಾ. ಹಾಂ,
ದಾವಾಲಿಲ್ಲ ಅದಕ್ಕೆ.
ಪಪ್ಪನ ಸೀಟ ಕರೆಕ್ಟ್ ಆಯ್ತು ನಿಂದು. ಹಾಂ
ಪಪ್ಪನ ಸೀಟಾಗ ಜಾತ್
ಪಪ್ಪ ಸೀತಂದ ತೋಲಿನ ಪಪ್ಪಂಚಿ.
ಹಾಂ, ಹೌದು, ತೊಡಿನೇ ಪಪ್ಪ.
ಪಪ್ಪನ ತೊಡಿ ಮೇಲೆ ಕುಂತ ನಾನು ಬಂದಿರಿ. ನಿಮ್ಮೂರ್ದು ಬಸ್ ಸ್ಟ್ಯಾಂಡ್ ಅಂತ ಇಲ್ಲ, ಇದು ಕಾಣಂಗಿಲ್ಲ. ಸಮುದಾಯ ಭವನ ತಪ್ಪ ಬಂದು ನೋಡ್ರಿ ಮೇವುಂಡಿ ಬಂದಿತ್ತು ಅವ್ರ ಮನೆಗೆ.
ಬಾ.
ನಿಮ್ಮ ತಮ್ಮ ಏನ ಗಾಡಿ ಕಳಿಸಿಲ್ಲ,
ಅಲ್ಲ.
ನಮ್ಮ ತಮ್ಮ ಇನ್ನೂ ಗಾಡಿ ಕಳ್ಸಿಲ್ಲ.
ರಾಕೆಟ್ ಉಂಟು ನಾನು ಮಾಡಿದಾಗಲ್ಲ ಆಕಾಶದಾಗ.
ಮಮ್ಮಿ, ಅಲ್ಲಿ
ನಿಮ್ಮೂರಾಗ ನಾವು ಅಕ್ಕಿ ಇರಲಿಲ್ಲ ಗೋಂಜಾಳ ಶೇಂಗ್.
ಗಾಂಜಾಳವು ಅವು ಮುಂದಿನ ಅದ್ರ ಮುಂದಿನ ಏನವು ಜೋಳ ಅಂತ ನನ್ನ ಮಗು ಗೊತ್ತಾಗೈತಿ, ನಂಗೆ ಗೊತ್ತಾಗಿಲ್ಲ.
ಹಾಂ ಮುಂದಿನ ಏನು ಅವು ಗೋಂಜ ನೋಡು ನಡಿ.
ಅಲ್ಲ, ಅಷ್ಟು ದೊಡ್ಡದು ಇರಾಗ.
ಈ ಕಡೆ ಜೋಳ, ಆ ಕಡೆ ಗೋವಿನ ಜೋಳ, ಮೆಕ್ಕೆಜೋಳ. ಬಾ ಪಾಕ್ ಮಾಡ್ಕೊಂತ ಹೊಂಟೀರಿ. ಬೆಳಗ್ಗಿರ್ಲೆ ಬಂದೇಳಿ ದೌಡ್ ಬಂದೆ.
ಎಲ್ಲ ಹೋಗ್ಲಿಕ್ಕೆ ಕತ್ತಾಗೇನು ಬರೋದು.
ಹ್ಞೂ ಸೀದಾ ಹೊಂಟ್ಬಿಟ್ಟು ಹೊಡಂಗ ಮಗಳ.
ನನಗೇನ ನನ್ನ ಮಕ್ಳು ಬರ್ತಾರೆ ಎದುರು ಅನ್ನೋದು. ಮನಿ ಅಳತೆ ಮಾಡಾಕತ್ತಾರ.
ಅವ್ರ ಮಾವಲ್ಲಿ ಬಿಟ್ಟು ಹೋದ್ನಲ್ಲ, ಹುಡ್ರ ಕಾಣುವಲ್ಲ, ಹುಡ್ರ ಕಾಣುವಲ್ಲ, ಸೀದಾ ಹೊಂಟ್ಬಿಟ್ಟು ನಾವ.
ಹಾಂ, ನಾವು ಹೇಗೂ ಬರ್ತಾರೆ ಇವ್ರು ಎದುರಿಗೆ ಅಂತ ಬಂದೆ, ಹಂಗ ಹೊಂಟೀವಿ ನಾವು.
ಹ್ಞೂ
ನೋಡ್ರಿ, ಬಂದ್ವಿ ನಾವು ಊರಿಗೆ. ಆದ್ರ ಯಾರ ಮನೆಗೆ ಬಂದೀವಿ, ಏನು ಬಂದೀವಿ ಅಂತೇಳಿ ನಾಳೆ ಲಾಗ್ನಾಗ ಕಂಟಿನ್ಯೂ ಮಾಡಿ ಹೇಳ್ತೀನಿ. ನಾವು ಈಗ ಎಲ್ಲಿ ಬಂದೀವಿ ಅಂತ ನೋಡ್ತಿರ್ಬೋದು ನೀವು. ಮನೆ ಬೇರೆ ಮನೆಗೆ ಬಂದೀವಿ ನಾವು.
ಹ್ಞೂ
ಆದ್ರೆ ಯಾವ ಊರು, ನನಗೇನಾಗಬೇಕು ಅದೆಲ್ಲ ನಾಳೆ ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಯಾಕಂದ್ರೆ ಅಲ್ಲಿಂದ ಇಲ್ಲಿವರೆಗೆ ಜರ್ನಿ ಲಾಗ್ ನೋಡಿದ್ರಿ. ಇವತ್ತು ಬಾಗಲಕೋಟೆಯಿಂದ ಯಾವ ಊರಿಗೆ ಬಂದೀವಿ, ಮೇವಡಿಗೆ ಬಂದೀವಿ ರೀ.
ಹ್ಞೂ ಹ್ಞೂ ಯಾರ ಮನೆಗೆ ಬಂದಿರಿ?
ಓಕೆ, ಯಾರ ಮನೆಗೆ ಬಂದೀವಿ ಅಂತ ಆಮೇಲೆ ಹೇಳ್ತೀವಿ. ಇಲ್ಲಿಗೆ ಇಲ್ಲಾಗ ಇಲ್ಲಿಗೆ ಮುಗಿಸನ್ರಿ, ಮುಗಿಸ್ತೀವಿ ರೀ.
ಮುಗಿಸ್ರಿ.
Thanks for watching. ನಾಳೆ ಒಂದು ಹೊಸ ಲಾಗ್ನಾಗ ನಿಮ್ಮ ಜೊತೆ ಸಿಗ್ತೀನಿ. ಕ್ಯೂರಿಯಾಸಿಟಿ ಇರುತ್ತಂತ ಅನ್ಕೋತೀನಿ, ಏನು ಎಲ್ಲಿ ಬಂದ ಶಿಲ್ಪ, ಯಾರ ಮನೆಗೆ ಹೋಗ್ಯಾಳ ಅಂತೇಳಿ.
ಹ್ಞೂ.
ಇದು ನಮ್ಮ ಸಂಬಂಧಿಕರ ಮನಿನ ರೀ. ನಾಳೆ ಶೇರ್ ಮಾಡ್ಕೋತೀನಿ ಅಂತ. Thanks for watching. ನಮಸ್ಕಾರ.